ಮಕ್ಕಳೇ, ಒಂದು ಗೋಳದ ಘನಫಲವು, ನೋಡ್ಕೊಳ್ಳಿ, ಒಂದು ಗೋಳದ ಘನಫಲವು ಅದರ ಮೇಲ್ಮೈ ವಿಸ್ತೀರ್ಣಕ್ಕೆ ಸಾಂಖ್ಯಿಕವಾಗಿ ಸಮವಾಗಿದೆ ಅಂತ ಹೇಳಿದ್ರೆ ನಂಬರಲ್ಲಿ ಸಮ ಆಗಿದೆ. ಹಾಗಾದರೆ ಗೋಳದ ತ್ರಿಜ್ಯ ಎಷ್ಟು ಅಂತ ಕೇಳಿದ್ರೆ, ಘನಫಲ ಎಷ್ಟು ಕೊಟ್ಟಿದ್ದಾರೆ ಅವರು? ಸೇಮ್ ಅಂತ ಕೊಟ್ಟಿದ್ದಾರೆ. ಯಾವುದಕ್ಕೆ ಸೇಮ್? ಮೇಲ್ಮೈ ವಿಸ್ತೀರ್ಣಕ್ಕೆ. ನಮಗೆ ಗೊತ್ತು, ಗೋಳದ ಹೊರ ವಕ್ರ ಮೇಲ್ಮೈ ತಗೊಂಡ್ರು 4 ಪೈ ಆರ್ ಸ್ಕ್ವೇರ್, ಅಥವಾ ಪೂರ್ಣ ಮೇಲ್ಮೈ ತಗೊಂಡ್ರು 4 ಪೈ ಆರ್ ಸ್ಕ್ವೇರ್ ಸೂತ್ರ ಇರೋದು. ಈಗ ನಾವು ಗೋಳದ ಘನಫಲ ಈಕ್ವಲ್ ಟು ವಕ್ರ ಮೇಲ್ಮೈ ವಿಸ್ತೀರ್ಣ ಯಾವುದ್ರದ್ದು? ಗೋಳದೆ. ಗೋಳದೆ ಸಮ ಅಂತ ಕೊಟ್ಟಿದಾರಲ್ಲ, ಸಮವಾಗಿದೆ ಅಂತ ಕೊಟ್ಟಿದಾರಲ್ಲ, ಅದಕ್ಕೆ ನಾವು ಏನ್ ಮಾಡ್ತೀವಿ? ಅದನ್ನೆರಡನ್ನ ಸಮ ಅಂತ ಬರ್ಕೊಳ್ತೀವಿ. ಈಗ ಏನನ್ನು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ? ತ್ರಿಜ್ಯವನ್ನ ಕಂಡುಹಿಡ್ಲಿಕ್ಕೆ ಕೇಳಿದ್ದಾರೆ. ಗೋಳದ ಘನಫಲ ಅಂತ ಹೇಳಿದ್ರೆ 4/3 ಪೈ ಆರ್ ಕ್ಯೂಬ್ 4 ಪೈ ಆರ್ square. ಮಕ್ಕಳು, ತುಂಬಾ ಸುಲಭ ಇದೆ, ನೋಡ್ಕೊಳ್ಳಿ. ನಾಲ್ಕಕ್ಕೆ ಮಕ್ಕಳೇ, ಈ ಗೋಳದ ಘನಫಲ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣ ಸಮ, ಗೋಳದು ಸಮ ಅಂತ ಹೇಳಿರೋದ್ರಿಂದ ನಾವು ಸೂತ್ರನ ಬರ್ಕೊಳ್ತೀವಿ. 4/3 pi r cube equal to 4 pi r square. ನೋಡಿ, ಒಂದೇ ಥರ ಇರೋದು. ನಾಲ್ಕಕ್ಕೆ ನಾಲ್ಕು ಕ್ಯಾನ್ಸಲ್ ಆಗುತ್ತೆ, ಪೈ ಪೈ ಸಾಮಾನ್ಯ ಕ್ಯಾನ್ಸಲ್ ಆಗುತ್ತೆ. ಆರ್ ಕ್ಯೂಬ್ ಆರ್ ಸ್ಕ್ವೇರ್ ಇದೆ. ಆಗ ಇಲ್ಲಿ ಉಳ್ಕೊಳ್ಳೋದು ಬರೀ ಆರ್ ಮಾತ್ರ. ಇಲ್ಲಿ ಒಂದು ಉಳ್ಕೊಳ್ತದೆ. ಎಲ್ಲವೂ ಕ್ಯಾನ್ಸಲ್ ಆಗಿ ಒಂದಕ್ಕೊಂದು ಕ್ಯಾನ್ಸಲ್ ಆದಾಗ ಇಲ್ಲಿ ಏನು ಉಳ್ಕೊಳ್ತದೆ? ಒಂದು ಅಂತ ಉಳ್ಕೊಳ್ಳುತ್ತೆ. ಆರ್ ಕ್ಯೂಬ್ ಬೈ, ನೋಡಿ, ಆರ್ ಕ್ಯೂಬ್ ಬೈ ಇಲ್ಲಿ 3 ಈಕ್ವಲ್ ಟು ಆರ್ ಸ್ಕ್ವೇರ್ ಇದ್ರೆ, ಸ್ಕ್ವೇರ್ ಮತ್ತೆ ಇದು ಕ್ಯೂಬ್, ಕ್ಯೂ ಅಂದ್ರೆ ಉಳ್ಕೊಳ್ಳೋದು ಮೂರರಿಂದ ಎರಡು ಕಳೆದ್ರೆ ನಾವು ಒಂದೇ ಉಳ್ಕೊಳ್ಳೋದು. ಆಗ ಆರ್ is equal to ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ? ಒಂದು. ಎಲ್ಲವೂ ಒಂದಕ್ಕೊಂದು ಕ್ಯಾನ್ಸಲ್ ಆಗಿರೋದ್ರಿಂದ ಆರ್ is equal to ಮೂರೊಂದು ಎಷ್ಟು ಬರುತ್ತೆ? ಮೂರು. ಆಗ ತ್ರಿಜ್ಯ ಕೇಳಿದ ಎಷ್ಟಾಗುತ್ತೆ? ಮೂರಾಗುತ್ತೆ. ತುಂಬಾ ಈಸಿ ಇದೆ ಸೂತ್ರನ ಬರ್ಕೊಳ್ಳೋಕೆ. ಇದು ಆರ್ನ ಬೆಲೆ. ಈ ಪ್ರಶ್ನೆ ನೋಡಿ, ಒಂದು ಸಿಲಿಂಡರ್ನ ಪರಿಧಿಯು 44 ಸೆಂಟಿಮೀಟರ್, ಅರ್ಥ ಸರಿ ಮಾಡ್ಕೊಳ್ಳಿ, ಎತ್ತರ 10 ಸೆಂಟಿಮೀಟರ್ ಆದಾಗ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ನಿಮ್ಗೆ ಗೊತ್ತಿದೆ, 2 ಪೈ ಆರ್ ಎಚ್. ನೋಡಿ, ಎಷ್ಟು ಸುಲಭ ಇದೆ ಅಂದ್ರೆ, ಸಿಲಿಂಡರಿನ ಪರಿಧಿ, ಪರಿಧಿ ಅಂತ ಹೇಳಿದ್ರೆ ಕೆಳಗೆ ಯಾವ ಆಕಾರದಲ್ಲಿದೆ? ವೃತ್ತಾಕಾರದೆ. ವೃತ್ತದ ಪರಿಧಿಯ ಸೂತ್ರ ಏನು ನಿಮ್ಗೆ ಗೊತ್ತಿದೆ? 2 ಪೈ ಆರ್ ಅಂತ ಗೊತ್ತಿದೆ ಅಲ್ವಾ? ಆಗ ನೋಡಿ, 2 ಪೈ ಆರ್ ಇಲ್ಲೂ ಇದೆ ಸೂತ್ರದಲ್ಲಿ. 2 ಪೈ ಆರ್ನ ಬೆಲೆ ಎಷ್ಟು? 44. ಅದನ್ನ ಇಲ್ಲಿ ಹಾಕ್ಬಿಡುದು. 44 ಇಂಟು ಎತ್ತರ ಕೊಟ್ಟಿದ್ದಾರೆ 10. 10 ಇಂಟು 44 440, 40 ಬರ್ತದಲ್ವಾ? ಇದು ಸಿಲಿಂಡರ್ನ ವಿಸ್ತೀರ್ಣ 440 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೆದ್ರೆ ಆಗುತ್ತೆ. ಅದೇ ತರ ಸ್ವಲ್ಪ ಯೋಚನೆ ಮಾಡಿದ್ರೆ ಆಯ್ತು ಮಕ್ಕಳು. ಇದರಲ್ಲೇ ಕೊಟ್ಟಿರ್ತಾರೆ. ಪ್ರಶ್ನೆಯನ್ನು ಓದ್ಕೊಳ್ಳೋದ್ರಲ್ಲಿ ಇರೋದು. ಮತ್ತೆ ಪ್ರಶ್ನೆ ಬರೆದ ತಕ್ಷಣ ಸೂತ್ರಗಳು ಕಲ್ತ್ಕೊಳ್ಬೇಕು. ಇದನ್ನ ಪರ್ಫೆಕ್ಟ್ ಆಗಿರ್ಬೇಕು, ಎಲ್ಲ ಸೂತ್ರ ಗೊತ್ತಿರಬೇಕು. ಬರೆದ ತಕ್ಷಣ ಅವ್ರು ಏನು ಕೊಟ್ಟಿದ್ದಾರೆ ಅಂತಿರೋದನ್ನ ಸ್ವಲ್ಪ ಓದ್ಕೊಂಡಾಗ ನಿಮಗೆ ಈಸಿಯಾಗಿ ಪ್ರಶ್ನೆಯನ್ನು ಉತ್ತರಿಸ್ಲಿಕ್ಕಾಗುತ್ತೆ. ನೋಡಿ, ಅದೇ ತರದ ಇನ್ನೊಂದು ಪ್ರಶ್ನೆ ಕೇಳಿದರೆ, ಒಂದು ವೃತ್ತಾಕಾರದ ಸಿಲಿಂಡರಿನ ಪಾದದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಪಾದದ ವಿಸ್ತೀರ್ಣ, ಪಾದ ಯಾವ ಅಲ್ಲಿ ಪಾದದ ಪರಿಧಿ ಕೊಟ್ಟಿದ್ರು. ಪರಿಧಿ ಸೂತ್ರ ಏನು? 2 pi r. ಇಲ್ಲಿ ಪಾದದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಪಾದದ ವಿಸ್ತೀರ್ಣ ನಿಮಗೆ ಏನು ಗೊತ್ತಿದೆ? Pi r square. ವೃತ್ತಾಕಾರದಲ್ಲಿದೆ, ವೃತ್ತದ ವಿಸ್ತೀರ್ಣ ಏನು? Pi r square equal to 22 centimetre. ಎತ್ತರ ಕೊಟ್ಟಿದ್ದಾರೆ 10 ಸೆಂಟಿಮೀಟರ್. ಸಿಲಿಂಡರ್ನ ಘನಫಲ ಕಂಡುಹಿಡಿ. ಸೂತ್ರ ಗೊತ್ತಿರಬೇಕು. ಸಿಲಿಂಡರ್ನ ಘನಫಲ equal to pi r square h. Pi r square ಕೊಟ್ಟಿದ್ದಾರೆ ಅಲ್ವಾ? 22 ಇಂಟು ಹೆಚ್ ಕೊಟ್ಟಿದ್ದಾರೆ. 22 ಇಂಟು 10 ಎಷ್ಟಾಗುತ್ತೆ? 220ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, ಒಂದು ನೇರಪಾದ ಸಿಲಿಂಡರ್ ಮತ್ತು ನೇರಪಾದ ಶಂಕುವಿನ ಪಾದ ಮತ್ತು ಎತ್ತರಗಳು ಸಮವಾಗಿದ್ದು, ಇದು ನೋಡಿ, ಒಂದು ಸಿಲಿಂಡರ್ ಮತ್ತೆ ಒಂದು ಶಂಕು ಕೊಟ್ಟಿದ್ದಾರೆ, ಅದರ ಪಾದ ಮತ್ತು ಎತ್ತರ ಏನಾಗಿದೆ ಅಂತ ಸಮವಾಗಿದ್ದು, ಸಿಲಿಂಡರ್ನ ಘನಫಲ 360 ಸೆಂಟಿಮೀಟರ್ ಕ್ಯೂಬ್ ಆದರೆ ಶಂಕುವಿನ ಘನಫಲ ಎಷ್ಟು ಅಂತ ನಿಮ್ಗೆ ಗೊತ್ತಿದೆ. ಇದೆಲ್ಲ ಕೊಟ್ಟಿರೋದ್ರಿಂದ ಎಲ್ಲವೂ ಸಮ ಆಗಿದೆ ಅಂತ ಹೇಳಿದ ತಕ್ಷಣ ಸಿಲಿಂಡರ್ನ ಘನಫಲವು ಶಂಕುವಿನ ಘನಫಲ ಬರ್ಕೊಳ್ಳೋದು, ಈಕ್ವಲ್ ಈಕ್ವಲ್ ಅಂತ ಬರ್ಕೋಬೇಕು. ಸಿಲಿಂಡರ್ನ ಘನಫಲ, ಯಾಕೆಂದ್ರೆ ಇಲ್ಲಿ ನೇರಪಾದ ಸಿಲಿಂಡರ್ ಮತ್ತೆ ನೇರಪಾದ ಶಂಕುವಿನ ಪಾದ ಮತ್ತು ಎತ್ತರಗಳು ಸಮವಾಗಿದೆ ಅಂತ ಕೊಟ್ಟಿರೋದ್ರಿಂದ ನಾವು ಘನಫಲವನ್ನ ಈಕ್ವಲ್ ಟು ಅಂತ ಬರೆದು ಏನ್ ವ್ಯತ್ಯಾಸ ಇದೆ ಅಂತ ನೋಡಿ ಮಕ್ಕಳೇ. ಇದನ್ನು ನೋಡಿದ ತಕ್ಷಣ ನಿಮಗೆ ಚಿತ್ರದ ಸ್ಪಷ್ಟ ಕಲ್ಪನೆ ಇರಬೇಕು. ಇದು ಯಾವ ಶಂಕುವಿನ ಆಕಾರದಲ್ಲಿ, ಶಂಕು ದೊಡ್ಡ, ಸಿಲಿಂಡರ್ ದೊಡ್ಡ, ಸೇಮ್ ಇದ್ರೂ ಸಹ ನಮ್ಗೆ ಇಲ್ಲೆಲ್ಲ ಸ್ಪೇಸ್ ಇದೆ, ಇಲ್ಲೆಲ್ಲ ಜಾಗ ಇದೆ ಅಲ್ವಾ? ಇಲ್ಲೆಲ್ಲ ಜಾಗ ಇದೆ. ಆಗ ಯಾವ್ದು ದೊಡ್ಡದು, ಎಷ್ಟು, ಯಾವ್ದು ಜಾಸ್ತಿ ಸ್ಥಳವನ್ನು ಆಕ್ರಮಿಸ್ತದೆ ಅಂತ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಇದು ಸ್ಥಳವನ್ನ ಜಾಸ್ತಿ ಆಕ್ರಮಿಸ್ತದೆ, ಇದು ಕಡಿಮೆ ಕಡಿಮೆ ಸ್ಥಳವನ್ನು ಆಕ್ರಮಿಸ್ತದೆ. Cone shape, cone ice cream ನೋಡಿದ್ದೀರಲ್ವಾ? Cone ice cream ತಗೊಂಡು ಅಥವಾ ಈ ಥರ ಒಂದು ಡಬ್ಬ ಥರ ಏನಾದರೂ ಐಸ್ ಕ್ರೀಮ್ ಇದ್ದಿದ್ರೆ ನೀವು ಸೆಲೆಕ್ಟ್ ಯಾವ್ದು ಮಾಡ್ತಿದ್ರಿ ಅಲ್ವಾ? ಆಗ ನೋಡ್ತೀನಿ ನಿಮ್ಗೆ ಗೊತ್ತಾಗ್ತದೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ. ಆಗ ಮಕ್ಕಳೇ, ಹೀಗೆ ಕೊಟ್ಟಾಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಸಿಲಿಂಡರಿನ ಘನಫಲ ಸಮ ಶಂಕುವಿನ ಘನಫಲ ಅಂತ ಬರ್ಕೊಂಡು ಇದು ಸೂತ್ರ ಬರ್ಕೊಳ್ಬೇಕು. Pi r square h equal to 1 by, ಅಂದ್ರೆ ಈ ಶಂಕು ಸಿಲಿಂಡರ್ನ ಘನಫಲದ ಭಾಗಿಸ್ಬೇಕು. ಇದು ಸಿಲಿಂಡರ್ ಘನಫಲ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್, ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಬಂದಿದೆ. ಈಗ ಬೈ 3 ಮಾಡಿದಾಗ ನಮ್ಗೆ ಯಾವ್ದ್ರದ್ದು ಘನಫಲ ಸಿಗ್ತದೆ? ಶಂಕುವಿನ ಘನಫಲ ಸಿಗ್ತದೆ. ಕೊಟ್ಟಿರೋದು ಸಿಲಿಂಡರ್ನ ಘನಫಲ ಎಷ್ಟು? 360. 360ರಿಂದ ಏನ್ ಮಾಡಬೇಕು? ಭಾಗಿಸ್ಬೇಕು. ಯಾವುದರಿಂದ ಭಾಗಿಸ್ಬೇಕು? 3ರಿಂದ ಭಾಗಿಸ್ಬೇಕು. ಆಗ ನಮ್ಗೆ ಎಷ್ಟು ಸಿಗ್ತದೆ? 120 ಸಿಗ್ತದೆ ಅಲ್ವಾ? ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, 120 ಸೆಂಟಿಮೀಟರ್ ಕ್ಯೂಬ್. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಇಷ್ಟೇ ಬರ್ಕೊಳ್ಳೋಕಿರೋದು. ಸಿಲಿಂಡರ್ನ ಘನಫಲ ಈಕ್ವಲ್ ಟು ಶಂಕುವಿನ ಘನಫಲ ಅಂತ ಬರ್ಕೊಳ್ಳಿ. ಇಲ್ಲಿ ಶಂಕುವಿನ ಘನಫಲ ಅಂತ ಹೇಳಿದ್ರೆ 1/3 ಪೈ ಆರ್ ಸ್ಕ್ವೇರ್. ನೋಡಿ, ಇದು ಪೈ ಆರ್ ಸ್ಕ್ವೇರ್ ಎಚ್, ಇದು ಪೈ ಆರ್ ಸ್ಕ್ವೇರ್ ಎಚ್. ಆಗ 1 ಪೈ ಆರ್ ಸ್ಕ್ವೇರ್ ಹೆಚ್ ಎಷ್ಟು ಬರಿತೀನಿ? 360 ಅಂತ ಬರಿತೀನಿ. ಬೈ 3 ಮಾಡಿದಾಗ, ಭಾಗಿಸು 3 ಅಂತ ಮಾಡಿದಾಗ ನಮಗೆ ಶಂಕುವಿನ ಘನಫಲ ಸಿಗ್ತದೆ. ಆಗ ಎಷ್ಟು ಸಿಗ್ತದೆ? 120 centimetre cube.
ಮಕ್ಕಳೇ, ಇಲ್ಲೊಂದು ಲೆಕ್ಕ ನೋಡಿ, ಸೇಮ್ ಅದೇ ಥರ ಬರ್ತದೆ. ಶಂಕುವಿನ ಭಿನ್ನಕದ ಓರೆ ಎತ್ತರ ಕೊಟ್ಟಿದ್ದಾರೆ. ಭಿನ್ನಕ ಅಂತ ಹೇಳಿದ್ರೆ ಗೊತ್ತಿರಬೇಕು, ಅದಕ್ಕೆ ಇಂಗ್ಲೀಷ್ನಲ್ಲಿ ಫ್ರಸ್ಟಮ್ ಅಂತ ಹೇಳ್ತಾರೆ. ನಮ್ಮ ಶಂಕುನ ಅರ್ಧ ಕಟ್ ಮಾಡ್ತೀವಲ್ವ, ಅದನ್ನು ಏನಂತ ಹೇಳ್ತೀವಿ? ಭಿನ್ನಕ ಅಂತ ಹೇಳ್ತೀವಿ. ಅದಕ್ಕೆ ಯಾವುದೆಲ್ಲ ಶೇಪ್ ಬರ್ತದೆ ಅಂತ ಗೊತ್ತಿರಬೇಕು. ಯಾವುದೆಲ್ಲ ಬರ್ತದೆ? ಬಕೆಟು ಮತ್ತು ಲೋಟ, ಅದೆಲ್ಲವೂ ಭಿನ್ನಕದ ರೂಪದಲ್ಲಿ ಇರ್ತದೆ. ಅರ್ಥ ಆಯ್ತಲ್ವ? ಈ ರೀತಿ ಇರಬೇಕು. ಭಿನ್ನಕ ಅಂದರೆ ಈ ರೀತಿ ಇರುವಂಥದ್ದು. ಇದು ಡಸ್ಟ್ಬಿನು ಅಷ್ಟೇ, ಇದನ್ನು ಮೇಲೆ ಇದು ಕೆಳಗಿರುತ್ತೆ, ಇದು ಮೇಲಿರುತ್ತೆ ಅಲ್ವಾ? ಡಸ್ಟ್ಬಿನ್ ಹೇಗಿರುತ್ತೆ? ಡಸ್ಟ್ಬಿನು ಹೀಗಿರುತ್ತೆ. ಹೀಗಿರುವಂಥ ಡಸ್ಟ್ಬಿನ್ ನೋಡಿದ್ದೀರ ತಾನೆ? ಇದು ಎಲ್ಲವೂ ಎಂತ ಇದಕ್ಕೆ ಬರ್ತದೆ? ಶಂಕುವಿನ ಭಿನ್ನಕ ಅಂತ ಬರ್ತದೆ. ಆದರೆ ಎತ್ತರ ಕೊಟ್ಟಿದ್ದಾರೆ 4 ಸೆಂಟಿಮೀಟ್ರು. ಮತ್ತು ವೃತ್ತಾಕಾರದ ಪಾದದ ಸುತ್ತಳತೆ, ಈ ಪಾದದ ಸುತ್ತಳತೆ 18 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಶಂಕು ಹೇಗಿರ್ತದೆ ಮಕ್ಕಳೇ? ಹೀಗಿರ್ತದೆ. ಇದನ್ನು ಇಲ್ಲಿ ಕಟ್ ಮಾಡಿದೆ ಅಂತ ಹೇಳಿದ್ರೆ ಇದನ್ನು ಕೆಳಗೆದನ್ನು ಏನಂತ ಹೇಳ್ತೀವಿ? ಭಿನ್ನಕ ಅಂತ ಹೇಳ್ತೀವಿ. ಅದನ್ನು ಹೀಗೆ ಬಿಡಿಸ್ಕೊಂಡಿದ್ದೀನಿ. ವೃತ್ತಾಕಾರ ಪಾದದ ಪರಿಧಿ ನೋಡಿ, ಒಂದು ದೊಡ್ಡದು ಪಾದ ಕೆಳಗಿದು ನಾನೇನಂತ ತಗೊಂಡಿದ್ದೀನಿ? 18 ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ. ಮೇಲೆದನ್ನು 6 ಸೆಂಟಿಮೀಟರ್ ಇಲ್ಲಿ ಕೊಟ್ಟಿದ್ದಾರೆ. ಪಾದದ ಪರಿಧಿಗಳು 18 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್. ಚಿಕ್ಕದನ್ನು 6 ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ, ದೊಡ್ಡದನ್ನು 18 ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ. ನಮಗೆ ಗೊತ್ತು ಪಾದವು ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಆಗ ವೃತ್ತದ ಪರಿಧಿ ನೋಡಿ ಎಷ್ಟು ಯೂಸ್ ಆಗುತ್ತೆ ಅಂತ ನಮಗೆ. ವೃತ್ತದ ಪರಿಧಿ ಸಣ್ಣ ಕ್ಲಾಸ್ನಲ್ಲಿ ಕಲ್ತಿದ್ದು, ಆಗ ನೀವು ಯೋಚನೆ ಮಾಡಿರ್ತೀರಾ ಇದು 10ತಿಗೂ ಬೇಕಾಗ್ತದೆ ಅಂತ. ಯಾರು ಚೆನ್ನಾಗಿ ಕಲ್ತಿದ್ರೋ ಅವ್ರಿಗೆ ಯೋಚನೆ ಇರುತ್ತೆ, ಇದು ಹೆಲ್ಪ್ ಆಗುತ್ತೆ. ಇಲ್ದಿದ್ರೆ ಬರ್ದು ಬರ್ದು ಕಲ್ತಿರ್ಬೇಕು. ವೃತ್ತದ ಪರಿಧಿ ಈಕ್ವಲ್ ಟು 2 ಪೈ ಆರ್ ಈಕ್ವಲ್ ಟು 18 ಅಂತ ಬರಿತೀನಿ. ಪೈ ಆರ್ ಒನ್, ಯಾಕೆಂದರೆ ಇಲ್ಲಿ 2 ಆರ್ ಇರೋದ್ರಿಂದ ಒಂದನ್ನು ಆರ್ ಒನ್ ಅಂತ ತಗೊಳ್ತೀನಿ, ಇನ್ನೊಂದನ್ನು ಆರ್ ಟು ಅಂತ ತಗೊಳ್ತೀನಿ. Pi r one equal to 18 by 2. Pi r one equal to ಎರಡರಿಂದ ಭಾಗಿಸಿದಾಗ ಈ ಎರಡನ್ನ ಕೆಳಗೆ ತಂದಾಗ ಎರಡೊಂಬು 18. ಆಗ ಪೈ ಆರ್ ಒನ್ ಎಷ್ಟಾಗುತ್ತೆ? 9. ನೆಕ್ಸ್ಟ್ ಮೇಲ್ಭಾಗದ ವೃತ್ತಾಕಾರದಲ್ಲಿ ಇದೆಯಲ್ವಾ, ಅದ್ರದ್ದು ಸಹ ತಗೊಳ್ತೀನಿ ಪರಿಧಿ 2 ಪೈ ಆರ್ ಟು, ಯಾಕೆ ಅಂತ ಹೇಳಿದ್ದೀನಿ, equal to 6. Pi r two equal to 6 by 2 ಅಂತ ಹೇಳಿದಾಗ ಎಷ್ಟು ಬರ್ತದೆ? 3 ಬರ್ತದೆ. ನೋಡಿ ಮಕ್ಕಳೇ, ನಿಮಗೆ ಗೊತ್ತಿದೆ, ಕಲ್ತಿದ್ದೀರಾ. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿರೋದು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ ಅಂತ. Equal to pi L into r one plus r two ಅಂತ ಇರೋದು ಸೂತ್ರ. ಇದು ಏನಂತ ಹೇಳಿದ್ರೆ ಪೈ ಇಂಟು ಆರ್ ಒನ್ ಅಲ್ವಾ, ಪೈ ಗುಣಿಸು ಆರ್ ಒನ್ ಪ್ಲಸ್ ಪೈ ಗುಣಿಸು ಆರ್ ಟು, ಈ ಎಲ್ಲನ ಈಚೆ ಬರ್ದಿನಿ ಅಷ್ಟೇ. ನಮಗೆ ಈಗ ಹೀಗೆ ಬರ್ಕೊಂಡ್ರೆ ನಮಗೆ ಈಗ ಮಾಡಿದೀವಲ್ಲ ಈ ಲೆಕ್ಕ, ಅದಕ್ಕೆ ಸರಿಯಾಗುತ್ತೆ. ಈಗ ನೋಡಿ, ಪೈ ಆರ್ ಒನ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಬಂದಿದೆ? 9 ಬಂದಿದೆ ಅಲ್ವಾ? ಇಲ್ಲಿ 9 ಬಂದಿದೆ, ಇದನ್ನು ಹಾಕ್ತೀನಿ. ಪೈ ಆರ್ ಟು ಅಂತ ಹೇಳಿದ್ರೆ ಎಷ್ಟು ಬಂದಿದೆ? 3 ಬಂದಿದೆ. 9 ಮತ್ತು 3ನ್ನು ಸೇರಿಸಿದಾಗ ಎಷ್ಟಾಯಿತು? 12. 12 ನಾಲ್ಕಲಿ 48 ಸೆಂಟಿಮೀಟರ್ ಕ್ಯೂಬ್. ಇದು ಎಲ್ಲೆಲ್ಲ ಉಪಯೋಗ ಆಗುತ್ತೆ ಅಂತ ಮಕ್ಕಳೇ. ನೀವು ಇದು ತುಂಬ ಈಸಿ ಇದೆ ಮಕ್ಕಳೇ. ಇದು ಏನಂತ ಹೇಳಿದ್ರೆ, ಮೇಯ್ನ್ ಏನು ಕಲಿಬೇಕಂತ ಹೇಳಿದ್ರೆ, ಈ ಪಾಠ ನೀವು ಸೂತ್ರಗಳನ್ನು ಕಲಿಬೇಕು. ಯಾವ್ಯಾವ ಆಕಾರ ಏನು ಅಂತ ಕಲಿಬೇಕು. ಸೂತ್ರಗಳನ್ನು ಕಲ್ತ್ಬಿಟ್ರೆ ನೀವು ಅದನ್ನು ಈಸಿಯಾಗಿ ಲೆಕ್ಕವನ್ನು ಮಾಡ್ಬೋದು. ಕೆಲವೊಂದು ಟ್ವಿಸ್ಟೆಡ್ ಕ್ವಶನ್ ಇರುತ್ತೆ, ಸ್ವಲ್ಪ ಓದ್ಕೊಳ್ಳಿ. ಗಮನ ಇಟ್ಟು ಕೇಳಿದಾಗ ನಿಮಗೆ ಖಂಡಿತ ಇದು ತುಂಬ ಈಸಿ ಚಾಪ್ಟರ್. ಯಾವಾಗ ನೀವು ಸೂತ್ರವನ್ನು ಕಲಿತ್ರೆ ಮಾತ್ರ ವೆರಿ ಈಸಿ ಚಾಪ್ಟರ್. ಮತ್ತು ಇನ್ನೇನು, ಈಕ್ವಲ್ ಘನಫಲ ಒಂದನ್ನು ಕರಗಿಸಿದಾಗ ಅಂತ ಹೇಳಿದ ತಕ್ಷಣ ಅದು ಘನಫಲ ಕಂಡುಹಿಡಿಬೇಕು ಅಂತ ಗೊತ್ತಿರಬೇಕು. ಹಾಲು ತುಂಬಿಸೋದು ಅಂತ ಹೇಳಿದ ತಕ್ಷಣ ಅದು ಘನಫಲ ಕಂಡುಹಿಡಿಯೋ ಸೂತ್ರ ಅಂತ ಗೊತ್ತಿರಬೇಕು. ಆಮೇಲೆ ನೀರು, ಮರಳು ಅದೆಲ್ಲ ಬಂದಾಗ ಘನಫಲ ಒಂದು ಕೊಟ್ಬಿಟ್ಟು ಇನ್ನೊಂದು ಎರಡು ಆಕೃತಿಯನ್ನು ಕೊಟ್ಟಿದ್ರೆ ಘನಫಲವನ್ನು ಸಮ ಅಂತ ಬರೆದಿಟ್ಬಿಟ್ಟೆ ನೀವು ಉತ್ತರವನ್ನು ಕಂಡುಹಿಡಬೇಕು. ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಗೊತ್ತಾಗ್ತದೆ ನಿಮಗೆ. ಸ್ವಲ್ಪ ಈ ಲೆಕ್ಕಗಳಿಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ವರ್ಕೌಟ್ ಮಾಡದಿದ್ರೆ ನಿಮಗೆ ಬರೋದಿಲ್ಲ. ಓಕೆ, ಚೆನ್ನಾಗಿ ಕಲೀರಿ.